ತುಂಬ ಕಾರ್ ಕ್ರೇಜ್ ಇದೆ, ಬೈಕ್ ಕ್ರೇಜ್ ಇದೆ ಅಂತ ಹೇಳ್ತಾರೆ ಎಲ್ಲರೂ.
ನಾನು ಆ್ಯಕ್ಚುಲಿ ಬೈಕರ್. ನನಗೆ ಬೈಕ್ಸ್ ಅಂದರೆ ವಿಪರೀತ ಹುಚ್ಚು. ಇವತ್ತಿಗೂ ಸೂಪರ್ ಬೈಕ್ ಇಟ್ಟಿದ್ದೀನಿ. ಇವತ್ತಿಗೂ ಟೈಮ್ ಸಿಗಲ್ಲ ಅಷ್ಟೇ ಕಾರು ಬೈಕ್ ಓಡ್ಸೋಕ್ಕೆ, ಬಟ್ ಚಾನ್ಸ್ ಸಿಕ್ಕಿದ್ರೆ ಸಾಕು ನನಗೆ, ನಾನು ಓಡಿಸ್ತೀನಿ, ಗಾಡಿ ಓಡಿಸ್ತೀನಿ. ಏ ಹೋಗ, ಚಾನ್ಸು ಇಲ್ಲ ಏನಿಲ್ಲ ಅಂತ ತುಂಬ ಬೇರೆ ಬೇರೆ ರೀತಿಯೆಲ್ಲ ಬೈದು ಕಳಿಸಿದ್ದಾರೆ ನಾನು.
ಹ್ಞೂ ಹ್ಞೂ
ನಿನಗೆ ಸೂಟ್ ಆಗಲ್ಲ ಆ ರೋಲ್ಸು, ನಿನಗೆ ನಮ್ಮ ಸಿನಿಮಾದಲ್ಲಿ ನಿನಗೆ ಒಂದು ಹೋಲುವಂಥ ಪಾತ್ರಗಳು ಯಾವುದು ಇಲ್ಲ ಅಂತ ಅಂದ್ಬಿಟ್ರು. ನನಗೆ ಜೀವನದಲ್ಲಿ ಏನು ಮಾಡಬೇಕು ಅನ್ನೋ ಕ್ಲಾರಿಟಿ ಇಲ್ಲದಿದ್ರೂ ಪರವಾಗಿಲ್ಲ, ಏನು ಮಾಡಬಾರ್ದು ಅನ್ನೋ ಕ್ಲಾರಿಟಿ ಜಾಸ್ತಿ ಇದೆ. ಸೊ ಅಗೇನ್ ನಂದೊಂದು ಐಡೆಂಟಿಟಿ ಇಲ್ಲ. ನಮ್ಮ ತಂದೆ ಯಾವಾಗಲೂ ಮಾತುಗಳವರು, ನೀನು ಯಾವಾಗ ಏನೋ ನಿಂದೊಂದು ಐಡೆಂಟಿಟಿ ಕ್ರಿಯೇಟ್ ಮಾಡ್ಕೊಳ್ಳೋದು. ಸೊ ನಾನು ಯಾವಾಗಲೂ ಸೀರಿಯಸ್ ತೊಗೊಂತಿರಲಿಲ್ಲ, ಬಟ್ ಒಂದು ಪಾಯಿಂಟಲ್ಲಿ ಯಾವಾಗ ಒಂದ್ಸಲ ಅಂದಾಗ ಸಖತ್ ಬೇಜಾರಾಗಿತ್ತು ಅದು. ಈಗ ದರ್ಶನ್ ಸರ್ ಜೊತೆ ಸಿನಿಮಾ ಮಾಡಿದೆ, ಈಗ ಅವ್ರದ್ದೇ ಮತ್ತೊಂದು ಸಿನಿಮಾ ಮಾಡ್ತಿದ್ದೀನಿ ಇವಾಗ. ಓಹ್, ಇಷ್ಟು ಆಡಿಯನ್ಸ್ ಇರ್ಬೇಕಾದ್ರೆ serial ನ ಎಷ್ಟು ದಿನ ಆಗುತ್ತೋ serial ಮಾಡ್ಕೊಂಡು ಹೋಗೋಣ. ಒಂದು ಮೂವಿ ಇತ್ತು ಮಸ್ತ್ ಕಲ್ ಅಂತ ಒಂದು ಸಿನಿಮಾ. ಸೊ ಆ ಸಿನಿಮಾದಲ್ಲಿ ಚಿಕ್ಕ ರೋಲ್ ಏನೋ ಬರ್ತೀನಿ, ಹೀರೋಯಿನ್ ಮದುವೆಗೆ ಹೊಟ್ಟೋಗ್ತೀನಿ ಅಷ್ಟೇ. ಇವರು ಆ ರೋಲ್ ಬಗ್ಗೆ ಬಿಲ್ಡಪ್ ಕೊಟ್ಟಿದ್ದು ಹೆಂಗೆ ನನಗೆ ಅಂದರೆ, ಮುಂಗಾರು ಮಳೆ ದಿಗಂತರ ನೀನು ಬರ್ತೀಯ ಅಂತೆಲ್ಲ ಅಂದ್ರು. ನಾವು ಗೊತ್ತಲ್ಲ ಯಾರಾದ್ರೂ ಓ ಹೌದಾ ಇರ್ಬೋದೇನಲ್ವಾ ಅಂದರೆ, ದಿಗಂತವ್ರಿಗೂ ಆ ಥರ ಲೈಫ್ ಚೇಂಜ್ ಆಯಿತು, ನನಗೂ ಆ ಥರ ಲೈಫ್ ಚೇಂಜ್ ಆಗುತ್ತೆ ಅನ್ನೋ ದುರಾಸೆ, ಆಸೆ ಅಲ್ಲ ದುರಾಸೆ. ನನಗೆ ಫಸ್ಟ್ ಅವಕಾಶ ಕೊಟ್ಟಿದ್ದು ಮುಂಗಾರು ಮಳೆ ಸಿನಿಮಾದ ಕ್ಯಾಮ್ರಾಮನ್ ಸರ್, ನಮ್ಮ ಕೃಷ್ಣ ಸರ್ ಅಂತ. ಅವರು ಆ್ಯಕ್ಚುಲಿ ಫಸ್ಟ್ ಆಪರ್ಚುನಿಟಿ ಕೊಟ್ಟಿದ್ದು ನನಗೆ. ಈಗ ಮಾಡ್ತಾ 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 I am enjoying the negative roles more. <laughs> ಆಮೇಲೆ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಆಗ್ಬೋದು ಅಥವಾ ನಿಮ್ದು ಮ್ಯಾನರಿಸಮ್ಸ್ ಆಗ್ಬೋದು, ಚೇಂಜ್ ಮಾಡ್ಕೊಬೋದು. ಸೊ ಅದನ್ನು ನಾನು ನಿಜವಾಗ್ಲೂ ಎಂಜಾಯ್ ಮಾಡಿದ್ರೆ ನನ್ನ favourite super star Darshan sir ಜೊತೆ ಅವ್ರೊಂದು ಸಿನಿಮಾ ಮಾಡಿದೆ, ಸಖತ್ ಎಂಜಾಯ್ ಮಾಡಿದ್ದೀನಿ.
ಹೇಗಿರ್ತಾ ಇದ್ರು ಸೆಟ್ಟಲ್ಲೆಲ್ಲ ಸರ್?
ಡೆಫಿನೆಟ್ಲಿ ಅವ್ರಿಗೆ ಒಂದು ಆರ ಇದೆ. They know a super star is here. So ಅಷ್ಟು ಖುಷಿ ಪಡ್ತಿದ್ದು ಒಂದೇ ಸಲ ಅವ್ರ ಜೊತೆ ಆ್ಯಕ್ಟ್ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ತು. ಅದು ಅವ್ರ ಆಪೋಸಿಟ್. ಅವ್ರು ಬಂದ್ಬಿಟ್ರೆ ಕೈ ಕಾಲಲ್ಲಿ ನಡುಗ್ತಿತ್ತು, ಆ್ಯಕ್ಟ್ ಮಾಡೋದಿರಲಿ, ದಡ್ಡ ದಡ್ಡ ಅಂತಿದ್ದೆ, ಡೈಲಾಗ್ ಹೇಳೋಕ್ಕೂ ಆಗ್ತಿರಲಿಲ್ಲ, ಅಷ್ಟು ಭಯ ಆಗ್ತಿತ್ತು. ಅಪ್ಪು ಸರ್ ಜೊತೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋಕೆ ಅವಕಾಶ ಸಿಕ್ಕಲಿಲ್ಲ. ಅಫ್ಕೋರ್ಸ್ ಆ ಒಂದು ಬೇಜಾರು ಯಾವಾಗಲೂ ಇದ್ದೇ ಇರುತ್ತೆ.